ಸೊ ಈಗ ಡಬಲ್ ಮೀನಿಂಗ್ ಮಾಡೋರ್ನ ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ, ನಾನು ಚೆನ್ನಾಗಿ ಮಾಡಿದ್ದೀನಿ, ಒಳ್ಳೆ ಕಂಟೆಂಟ್ ಎತ್ಕೊಂಡಿದ್ದೀನಿ, ಅವ್ರ ಕಂಟೆಂಟ್ ಸರಿ ಇಲ್ಲ ಅಂತ ಅಲ್ಲ. ನೋಡೋರಿಗೆ ತುಂಬ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಬೇಕು. ಸೊ ನಾನು ಎಂಟರ್ಟೈನ್ಮೆಂಟಾಗಿ ತೊಗೊಂಡು ಹೋಗಿ ಹೋಗ್ತೀನಿ. ಬಟ್ ಪ್ರತಿಯೊಂದು ಶಾರ್ಟ್ ಮೂವಿಲೂ ಒಂದು ಒಳ್ಳೆ ಮೆಸೇಜ್ ಅಂತೂ ಇಟ್ಟೇ ಇರ್ತೀನಿ, ಅದು ನನ್ನ ಆಸೆ. ಈ ಕಿರುಚಿತ್ರದಲ್ಲಿ ಆ ಒಂದು ಪಾತ್ರದ ವಾಯ್ಸ್ನ ಇವ್ರ ಕಡೆನೇ ನಾನು ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಆರು ತಿಂಗಳು ಅದನ್ನು ಇವ್ರ ಟೇಬಲಲ್ಲೇ ಇದೆ. ಕೂತ್ಕೊಂಡು ಕಂಟೆಂಟ್ ನೋಡಿದ್ರು, ನೋಡಿದ ಮೇಲೆ ಡಬ್ಬಿಂಗ್ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಇದೆ ನಮ್ಮ ಹತ್ರ. ಕಣ್ಣಲ್ಲಿ ನೀರು ಹೋಗ್ತಾ ಇದೆ ಅವ್ರಿಗೆ. ಇಲ್ಲ ನಿಮಗೆ ಆ್ಯಕ್ಟಿಂಗ್ ಮಾಡೋ ಇಂಟ್ರೆಸ್ಟ್ ಇದೆಯಾ, ಬನ್ನಿ ನಮ್ಮ ಶಾರ್ಟ್ ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡಿ, ನಾವು ಬೆಳೆಯೋಣ, ಅವ್ರು ಬೆಳೆಯಲಿ ಇವ್ರು ಬೆಳೀಲಿ ಅನ್ನೋದು ಎಲ್ಲ ಸೇರಿ ನಾವು ಶಾರ್ಟ್ ಫಿಲಮ್ಸ್ನ ಮಾಡ್ತಾ ಹೋಗ್ತೀವಿ. ನೀವು ಜಾಯ್ನ್ ಆಗಿ ಯಾವ್ದ್ಯಾವ್ದು ಯಾರ್ಯಾರಿಗೆ ಸೂಟೇಬಲ್ ಕ್ಯಾರೆಕ್ಟರ್ ಇರುತ್ತೆ ಅದನ್ನು ಮಾಡ್ತಾ ಹೋಗೋಣ.
ಪ್ರಿಯ ವೀಕ್ಷಕರೇ, SONAR STUDIO ಚಾಚೂಡ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನು ಅಂತಂದ್ರೆ, ನಮ್ಮದೇ ಆದಂತಹ SONAR STUDIO ಚಾನೆಲ್ನಲ್ಲಿ ನಾವು ಮಾಡಿರ್ತಕ್ಕಂತಹ ಕಿರುಚಿತ್ರ mana_parivartane ಫಿಫ್ಟಿ ತೌಸಂಡ್ ಐವತ್ತು ಸಾವಿರ ವ್ಯೂಸ್ ಪಡೆದಿದೆ. ಸೊ ಅದರ ವಿಚಾರವಾಗಿ ನಮ್ಮ ತಂಡದವ್ರ ಜೊತೆ ಇವತ್ತಿನ ಒಂದು ಚರ್ಚೆನ ಇಟ್ಕೊಳ್ಳೋಣ ಅಂತ ನಮ್ಮ ರಾಜ್ ಸೋನಾರ್ ಹಾಗೂ ರಘು ಸೋನಾರ್ ಇಬ್ಬರನ್ನು ಮಾತಾಡ್ಸೋಣ. ನಮಸ್ಕಾರ ಬ್ರೋ.
ನಮಸ್ಕಾರ.
ನಿಮ್ದೇ ಯೂಟ್ಯೂಬ್ ಚಾನಲ್ಲು, ನಿಮ್ಗೆ ಸ್ವಾಗತ ಕೊಡ್ತಾ ಇದ್ದೀನಿ.
ಇವತ್ತು ಆ ಸೀಟಿಂದ ಈ ಸೀಟಿಗೆ ಬಂದಿದ್ದೀನಿ.
ಆ,
ಕಾರಣ ಇಷ್ಟೇ, ನಮ್ಮ mana_parivartane ಅನ್ನೋ ಕಿರುಚಿತ್ರನ ಸೆಲೆಬ್ರೇಟ್ ಮಾಡೋಣ ಅಂತ ಬ್ರೋ.
ಖಂಡಿತ ಬ್ರೋ. ಇವಾಗ ಬೇಸಿಕಲಿ ಬಂದು ಆ, ಇವಾಗ ನಡೀತಾ ಇರೋ ನಡೀತಾ ಇರ್ತಕ್ಕಂತಹ ಕಿರುಚಿತ್ರಗಳು ಬಂದು ಒಂದು ಆ, ಒಂದು ಡಬಲ್ ಮೀನಿಂಗ್ ಇರ್ತಕ್ಕಂಥ ಡೈಲಾಗ್ ಇರೋ ಇರುವಂತವು ಇರ್ತವೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಒಂದು ಕಾಮಿಡಿ ಜನರಲ್ಲಿ ಒಂದು ತಗೊಳ್ಳುವಂತ ಕಿರುಚಿತ್ರ ಇರ್ತದೆ. ಬಟ್ ನೀವು ತಗೊಂಡಿರೋ ಈ ಕತೆ ಬಂದ್ಬಿಟ್ಟು ಒಂಥರ ಎಲ್ರಿಗೂ ಆಟ್ಲಿ ಕರೆಕ್ಟ್ ಆಗುವಂತ ಒಂದು ಕತೆ ತಗೊಂಡಿದ್ರ. ಸೊ ಇದ್ರ ಮಧ್ಯೆ ನೀವ್ ಈ ತರ ಕತೆನ ಎತ್ಕೊಳ್ಳೋಣ ಅಂತ ನಿಮ್ಗೆ ಹೇಗ್ ಬಂತ?
ಬ್ರೋ ಅಂದ್ರೆ ನಾನೇನು ಹೇಳ್ತೀನಿ ಅಂತಂದ್ರೆ, ಈಗ ಡಬಲ್ ಮೀನಿಂಗ್ ಇರ್ಬೋದು, ಕಾಮಿಡಿ ಇರ್ಬೋದು, ಅವ್ರವ್ರ ಇಷ್ಟ ಬ್ರೋ. ಯಾಕೆ ಅಂತಂದ್ರೆ ಎಲ್ಲಾನು ನೋಡೋರು ಇದ್ದಾರೆ. ಸೊ ಈಗ ಡಬಲ್ ಮೀನಿಂಗ್ ಮಾಡೋರ್ನ ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ, ನಾನು ಚೆನ್ನಾಗಿ ಮಾಡಿದ್ದೀನಿ, ಒಳ್ಳೆ ಕಂಟೆಂಟ್ ಎತ್ಕೊಂಡಿದ್ದೀನಿ, ಅವ್ರ ಕಂಟೆಂಟ್ ಸರಿ ಇಲ್ಲ ಅಂತ ಅಲ್ಲ. ಯಾಕೆ ಅಂತಂದ್ರೆ ಆ ಕಂಟೆಂಟ್ನ ನೋಡೋರು ಇದ್ದಾರೆ ಅನ್ನೋ ಕಾರಣಕ್ಕೆ ಅವ್ರು ಮಾಡ್ತಾ ಇರೋದು. ಸೊ ಅದು ಯಾವುದು ತಪ್ಪಲ್ಲ. ಯಾ ಅಂದ್ರೆ ಅವ್ರವ್ರ ಇಷ್ಟ ಬ್ರೋ. ಈಗ ಅವ್ರಿಗೆ ಇಷ್ಟ ಆಗಿದ್ದು ಅವ್ರು ಮಾಡ್ತಾ ಇದ್ದಾರೆ, ನಮಗೆ ಇಷ್ಟ ಆಗಿದ್ದು ನಾವು ಮಾಡ್ತಾ ಇದೀವಿ. ಸೊ ಆಲ್ರೆಡಿ ಏನು ಮಾಡ್ತಾ ಇದ್ದಾರೆ ಅದನ್ನ ಬಿಟ್ಟು ಏನಾರು ಮಾಡೋಣ ಅಂತ. ಅಂದ್ರೆ ನಾನು ಪ್ರತಿಯೊಂದು ಈಗ ನೋಡಿ, ಒಂದು ಸಿನಿಮಾ ಸ್ಕ್ರಿಪ್ಟ್ ಕೂಡ ನಡೀತಾ ಇದೆ, ಒಂದು ಸಿನಿಮಾ ಸ್ಕ್ರಿಪ್ಟ್ ನಡೀತಾ ಇದೆ ಅಂದ್ರೆ ಮುಂದೆ ಫ್ಯೂಚರಲ್ಲಿ ಸಿನಿಮಾಗಳು ಬರ್ತಾ ಇರ್ತದೆ, ಬಿಗ್ ಮೂವಿ ಆಗ್ಬೋದು. ಮತ್ತೆ ಕಿರುಚಿತ್ರ ಅಂತೂ ಕಂಟಿನ್ಯೂ ಮಾಡೇ ಮಾಡ್ತೀವಿ. ಇವಾಗ ನಾವು ಸ್ಟಾರ್ಟ್ ಮಾಡಿರೋ ಉದ್ದೇಶನೇ ಹಂಗೆ. ಇಲ್ಲಿಂದ ನಾವು ಪ್ರತಿ ಪ್ರತಿ ತಿಂಗಳು ಒಂದು ಎರಡು ಒಂದಿಷ್ಟು ಕಿರುಚಿತ್ರಗಳನ್ನ ಮಾಡೋಣ ಅಂತಾನೆ ಇದೆ. ಸೊ ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಹೋಗ್ಲೇಬೇಕು ನಾನು ಮುಂದೆ ಆದ್ರೂ. ಎಷ್ಟು ಯಾಕೆ ಅಂತಂದ್ರೆ ಬೋರ್ ಆಗ್ಬಾರ್ದು ಜನರಿಗೆ, ನೋಡೋರಿಗೆ ತುಂಬ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಬೇಕು. ಸೊ ನಾನು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಹೋಗಿ ಹೋಗ್ತೀನಿ. ಬಟ್ ಪ್ರತಿಯೊಂದು ಶಾರ್ಟ್ ಮೂವಿಲೂ ಒಂದು ಒಳ್ಳೆ ಮೆಸೇಜ್ ಅಂತೂ ಇಟ್ಟಿರ್ತೀನಿ, ಅದು ನನ್ನ ಆಸೆ. ನಾನು ಇದಕ್ಕಿಂತ ಮುಂಚೆನೂ ಒಂದು ಜನಕ ಅಂತ ಮಾಡಿದ್ದೆ, ಒಂದು ಮೂರು ನಿಮಿಷದ್ದು ಒಂದು ShortFilm. ಅವತ್ತು ಫಾದರ್ಸ್ ಡೇ ಇತ್ತು, ಸೊ ಅವಾಗ ಮಾಡಿದ್ವಲ್ಲ ಆ ಕಿರುಚಿತ್ರ ಮೂರು ನಿಮಿಷದಲ್ಲಿ ಕನ್ವೆ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಜನರು ಅದನ್ನ ಇಷ್ಟಪಟ್ಟರು. ಇನ್ನೊಂದಿಷ್ಟು ಜನ ಏನು ಹೇಳಿದ್ರು ಅಂತಂದ್ರೆ, ಬ್ರೋ ಇದು ಟ್ರೈಲರ್ ಇದೆ, ಸಿನಿಮಾ ಯಾವಾಗ ರಿಲೀಸು ಅಂತ ಕೇಳಿದ್ರು.
ಹೌದು.
ಸೊ ಅದು ಟ್ರೈಲರ್ ಥರ ಅನ್ಕೊಂಡ್ರು. ಅದಕ್ಕೆ ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ಟಾರ್ಗೆಟ್ ಮಾಡಿಕೊಂಡು, ಸೊ ನೀಟಾಗಿ ಅರ್ಥ ಮಾಡಿಸೋಣ, ಒಂದು ಒಳ್ಳೆ ಕಾನ್ಸೆಪ್ಟ್ ಎತ್ಕೊಂಡು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ನಾವೇನು ಅನ್ಕೊಂಡಿದ್ವಿ ಅದೇ ಪ್ರಕಾರ ಮಾಡಿದ್ವಿ.
ಹ್ಮ್ ಹೌದು, ಮೂರು ನಿಮಿಷದ ಕಿರುಚಿತ್ರ ಅಷ್ಟು ಸುಲಭ ಕನ್ವೆ ಮಾಡೋದಕ್ಕಾಗೋದಿಲ್ಲ. ಬ್ರೋ, ಈ ಕಿರುಚಿತ್ರ ಅಂದ್ರೆ mana_parivartane ಕಿರುಚಿತ್ರನ ಆ, ನೀವು ಸ್ಟಾರ್ಟ್ ಮಾಡ್ಬೇಕಂದ್ರೆ, ಅಂದ್ರೆ ಕತೆ ಎತ್ಕೊಂಡು ಅದರಿಂದ ಮುಂದಕ್ಕೆ ನೀವು ಶೂಟ್ ಶೂಟಿಂಗ್ ಏನು ಸ್ಟಾರ್ಟ್ ಮಾಡ್ಬೇಕಾದಾಗ, ಸೊ ಈ ನಡುವೆ ನಿಮ್ಮ ಜರ್ನಿ ಹೇಗಿತ್ತು? ಅಂದ್ರೆ ಸ್ಟಾರ್ಟಿಂಗ್ ಇಂದ ಅಪ್ ಟು ಪೋಸ್ಟ್ ಪ್ರೊಡಕ್ಷನ್ ವರೆಗೂ ನಿಮ್ಮ ಜರ್ನಿ.
ಬ್ರೋ, ಇದು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾನು ಆಡಿಷನ್ಸ್ ಏನು ಮಾಡಿಲ್ಲ. ಅಂದ್ರೆ ಕ್ಯಾರೆಕ್ಟರ್ನ ಆರ್ಟಿಸ್ಟ್ನ ಸೆಲೆಕ್ಷನ್ ಮಾಡ್ಬೇಕಾದ್ರೆ ನನ್ನ ಸರ್ಕಲಲ್ಲೇ, ಅಂದ್ರೆ ನಂಗೆ ಗೊತ್ತಿರೋರ್ಗೆ ಒಂದ್ ಸ್ವಲ್ಪ ಹೇಳಿದ್ದೆ, ಬ್ರೋ ಈ ಇದೊಂದು ಕ್ಯಾರೆಕ್ಟರ್ ಇದೆ ಬಂದ್ ಮಾಡಿ ಶಾರ್ಟ್ ಫಿಲಮ್ಸು. ಸೊ ಇದೊಂದಿಷ್ಟು ಶಾರ್ಟ್ ಫಿಲಮ್ಸ್ ಮಾಡ್ತಾ ಇದ್ದೀನಿ ನಾನು, ಇದರಲ್ಲಿ ಈ ಕ್ಯಾರೆಕ್ಟರ್ ಬರುತ್ತೆ ನಿಮ್ದು ಮಾಡಿ ಅಂತ ಕತೆ ಹೇಳಿದ್ದೆ. ಅವ್ರಿಗೆ ಮೇ ಬಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅನ್ಕೋತೀನಿ, ಈ ಥರ ಬರುತ್ತೆ ಅನ್ನೋದೊಂದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವರು. ಅವ್ರು ಯಾಕೋ ಯಾವುದು ಬೇರೆ ಕಾರಣಗಳಿಂದ ಅವ್ರು ಬರಲಿಲ್ಲ. ಸೊ ಲಾಸ್ಟಲ್ಲಿ ನಾನು ಏನು ಮಾಡಬೇಕು ಅನ್ನಿಸ್ದಾಗ, ಯಾಕೆ ಅಂತಂದರೆ ನನಗೆ ನಮ್ಮ ಟೀಮಲ್ಲಿ ಈ ಆ ಟೈಮಲ್ಲಿ ಇದ್ದಿದ್ದು ಒಬ್ಬರೇ ಕ್ಯಾಮ್ರಾಮ್ಯಾನು ನಮ್ಮ ಬ್ರ ಬ್ರದರು, ನಮ್ಮ ತಮ್ಮ. ಸೊ ನೀವು ಅವೈಲೇಬಲ್ ಇದ್ದಿಲ್ಲ ಆ ಟೈಮಲ್ಲಿ. ನಿಮಗೆ ನಿಮ್ಮ ಹತ್ರ ಗೊತ್ತು, ನಿಮ್ಮ ಹತ್ರ ನಾನು ಪೋಸ್ಟ್ ಪ್ರೊಡಕ್ಷನ್ ತೊಗೊಂಬಂದಿದ್ದೀನಿ, ಆಮೇಲೆ ಏನಾಯಿತು ಅಂತ ನಿಮಗೆ ಗೊತ್ತು. ಸೊ ಯಾಕೆ ಅಂತಂದರೆ ಆ ಸಿನಿಮಾಗೆ, ಆ ಕಿರುಚಿತ್ರಕ್ಕೆ ಎಡಿಟ್ರು ನೀವೇ, ಮ್ಯೂಸಿಕ್ ಡೈರೆಕ್ಟ್ರು ನೀವೇ, ಎಸ್ ಎಫ್ ಎಕ್ಸ್ ನಿಮ್ಮದೇ, ಡಿಸೈನರು ನೀವೇ, ಒನ್ ಮ್ಯಾನ್ ಆರ್ಮಿ ಥರ ನಿಮ್ದು. ಆಮೇಲೆ ಬರೋಣ. ಸೊ ಶೂಟಿಂಗ್ ಟೈಮಲ್ಲಿ ಇವರೊಬ್ಬರೇ ಇದ್ದಿದ್ದು ಕ್ಯಾಮ್ರಾಮ್ಯಾನು. ಇವರಿಗೆ ಆ ಕ್ಯಾರೆಕ್ಟರ್ ಕೊಡಬೇಕು ಅನ್ನೋದು ಇರಲಿಲ್ಲ ನನ್ನ ಮೈಂಡಲ್ಲಿ. ನಂಗೇನು ಅಂತಂದರೆ ಬೇರೆ ಯಾರನ್ನಾರು ಹುಡ್ಕೋಣ ಆರ್ಟಿಸ್ಟ್ಗೆ, ಕ್ಯಾಮ್ರಾಗೆ ಜವಾಬ್ದಾರಿ ಬೇಕು. ಪ್ರತಿಯೊಂದನ್ನು ನಾವು ಅಬ್ಸರ್ವ್ ಮಾಡಿ ಫೋಕಸ್ ಇರ್ಬೋದು, ಅಲ್ಲಿ ತುಂಬ ಕೆಲಸ ಇರುತ್ತೆ, ನಿಮ್ಗೆ ಗೊತ್ತೇ ಇದೆ.
ನಿಜ ನಿಜ.
ಸೊ ನನಗೆ ಒಬ್ರು ಬೇಕು ನನ್ನ ಕಡೆಯಿಂದ, ನಮ್ಮ ಟೀಮ್ ಒಬ್ರು ಬೇಕು ಅಂತ ಇವ್ನಿಗೆ ಒಪ್ಸಿದ್ದೆ. ಆ ಟೈಮಲ್ಲಿ ಬರಬೇಕಾಗಿರೋ ಆರ್ಟಿಸ್ಟ್ ಎಲ್ಲ ಕೈ ಕೊಟ್ಬಿಟ್ರು ನಾನು ಶೂಟಿಂಗ್ ಟೈಮಲ್ಲಿ. ಇನ್ನೊಬ್ರು ಆಕಾಶ್ ಅಂತ ಹುಡ್ಗ, ನಮ್ಮ ಹುಬ್ಳಿಯಲ್ಲಿ ಪರಿಚಯ ಇರೋರು, ಅವ್ರಿಗೆ ಫೋನ್ ಮಾಡಿದೆ.
ಹ್ಮ್.
ಅದು ನನಗೆ ಉಡಾಲೊಮ್ಮೆ ಅಂತ ಹುಬ್ಳಿ ಮೀಮ್ಸ್ ಪೇಜ್ ಅಡ್ಮಿನ್ ಅವನು, ಅವ್ನು ನನ್ನ ಪರಿಚಯ.
ಹ್ಮ್. ಓಕೆ.
ಉಮೇಶಿಂಗ್ ಫೋನ್ ಮಾಡಿ, ಉಮೇಶ್ ಹಿಂಗಿದೆ ನನಗೆ ಎಮರ್ಜೆನ್ಸಿ ಒಂದು ಆರ್ಟಿಸ್ಟ್ ಬೇಕು ಅಂದಾಗ ಇಮ್ಮಿಡಿಯೇಟ್ ಆಕಾಶ್ ಅವ್ರನ್ನ ಕಳಿಸ್ದ. ಸೊ ಅಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್ಗೆ ಅವ್ರು ಮಾಡಿದರು. ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇತ್ತು ನನಗೆ ಅಲ್ಲಿ ಮುಖ್ಯವಾಗಿ, ಅಂದರೆ ಆ ಆಟಿಟ್ಯೂಡ್ ಬೇಕಿತ್ತು ನನಗೆ. ಅಂದರೆ ನೀವು ನೋಡಿರ್ತೀ, ನಿಮ್ಗೆ ಗೊತ್ತಿದೆ ಅಲ್ವಾ, ಅದು ಶ್ರೀಮಂತ ಇರ್ತಾನೆ ಅಂದರೆ ದುಡ್ಡಿದ್ರು ಕೊಡದೇ ಇರೋನು, ಆ ಥರದ್ದೊಂದು ಬಿಲ್ಡಪ್ ಕ್ಯಾರೆಕ್ಟರ್ ಬೇಕಿತ್ತು. ಸೊ ನಮಗೆ ನಮ್ಮ ತಮ್ಮನೇ ಕರೆಕ್ಟ್ ಆಗ್ತಾನೆ ಅನ್ನಿಸ್ತು. ಕ್ಯಾಮ್ರಾಮನ್ಗೆ ಯಾರು ಮಾಡೋಣ, ನಾನೇನು ಡಿಸೈಡ್ ಮಾಡಿದ್ವಿ, ಬೇಡ ಗುರು ನಿನ್ ಶೂಟ್ ಇದ್ದಾಗ ನಾನು ಮಾಡ್ಕೊತೀನಿ, ನಂದು ನನ್ನ ಕ್ಯಾರೆಕ್ಟರ್ ಬಂದಾಗ ನನ್ನ ಪರ್ಫಾರ್ಮೆನ್ಸ್ ಇದ್ದಾಗ ನೀನು ಮಾಡು ಅಂತ. ಇಬ್ಬರದು ಪರ್ಫಾರ್ಮೆನ್ಸ್ ಬಂದಾಗ ಸಮಸ್ಯೆ. ಆವಾಗ ನಮ್ಮ ಅಳಿಯ ಸಮರ್ಥ, ಮೇ ಎಷ್ಟು ಏಳ್ತ್ ಕ್ಲಾಸ್ ಅಲ್ಲ,
ಹ್ಮ್.
Eight eight standard eight standard ಹುಡುಗ ಆ ಕ್ಯಾಮ್ರಾನ ಅಷ್ಟು ನೀಟಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಬಟ್ ಏಯ್ಟ್ ಸ್ಟ್ಯಾಂಡರ್ಡ್ ಅಂತ ನನಗೆ ಇವಾಗ ಗೊತ್ತಾಗ್ತದೆ. ನಿಮ್ಮ ಅಳಿಯ ಮಾತ್ರ ಗೊತ್ತಿತ್ತು, ಬಟ್ ಎಷ್ಟನೇ ಕ್ಲಾಸ್ ಅನ್ನೋದು ಗೊತ್ತಿರಲಿಲ್ಲ. ಒಂದು ಕಾಲೇಜ್ ಮುಗಿಸಿ ಡಿಗ್ರಿ ಈ ಥರ ನಾನು ಅನ್ಕೊಂಡಿಲ್ಲ ಅದು.
ಏಟ್ ಸ್ಟ್ಯಾಂಡರ್ಡ್ ಸಮರ್ಥ್ ಪತ್ತಾರ್, ಬೆಳ್ಳುಬ್ಬಿ ಪತ್ತಾರ್.
ಓಕೆ.
ಯಾಕೆ ಮೆನ್ಷನ್ ಮಾಡ್ತಿದ್ದೀನಿ ಅಂತಂದ್ರೆ ಅವ್ನ್ thanks ಹೇಳ್ಬೇಕು ಅಂತ. ಯಾಕಂದ್ರೆ ಪಾಪ ಆ, ತುಂಬಾ ಕಷ್ಟಪಟ್ಟ ಆ ಟೈಮಲ್ಲಿ. ಹೇಳಿದ್ವಿ, ಅವ್ನ್ ಗೊತ್ತಿರ್ಲಿಲ್ಲ, ಕ್ಯಾಮ್ರಾದು ವಿಷಯನೇ ಗೊತ್ತಿಲ್ಲ, ಕ್ಯಾಮ್ರಾ ಹ್ಯಾಂಡಲ್ ಮಾಡಿಲ್ಲ. ಸೊ ನಾವು ಹೇಳಿ ಅವನ ಹತ್ರ ಮಾಡಿಸಿದ್ವಿ. ಬಟ್ ಫೈನಲಿ ಚೆನ್ನಾಗಿ ಮಾಡ್ದ. ನಾವೇನ್ ಅನ್ಕೊಂಡಿದ್ವಿ ಅದೇ ತರ ತೆಗಿಯಕ್ಕೆ ಹೆಲ್ಪ್ ಆಯ್ತು. ಆಮೇಲೆ ನನ್ನ ತಮ್ಮನ ಕ್ಯಾರೆಕ್ಟ್ರು ಕತೆ ಕೇಳಿ ಏನು ಅಂತ, ಅವನಿಗೆ ಇದು ಕ್ಯಾರೆಕ್ಟರ್ ಮಾಡು ಅಂತಂದೆ. ಇಲ್ಲ, ನಂಗೆ ಡೈಲಾಗ್ ಏನೂ ಗೊತ್ತಿಲ್ಲ, ಮ್, ಆ, ಮಾಡಲ್ಲ ಅಂದ. ಸ್ಕ್ರಿಪ್ಟ್ ಬರಿಬೇಕಾದ್ರೆ ಎಲ್ಲ ಕೂತ್ಕೊಂಡೇ ಬರ್ದಿರ್ತೀವಿ, ಎಲ್ಲ ಗೊತ್ತಿದೆ. ಆಮೇಲೆ ಇಲ್ಲ ಗೊತ್ತಿಲ್ಲ ಆಗಲ್ಲ ಅಂತಂದ. ಇಲ್ಲ ಹಿಂಗಿದೆ ನೀನ್ ಮಾಡು. ಏ ಈ ಕ್ಯಾರೆಕ್ಟರ್ ನಂಗೆ ಸೂಟ್ ಆಗುತ್ತಾ ಅಂದ. ನಿಂಗೆ ಸೂಟ್ ಆಗುತ್ತೆ ಮಾಡು ಅಂದೆ. ಮಾಡ್ಬೇಕಾದ್ರೆ ಆಪೋಸಿಟ್ ಆಪೋಸಿಟ್ ಕ್ಯಾರೆಕ್ಟರ್ ಇದೆ.
ಹ್ಮ್. ಹ್ಮ್ ಹ್ಮ್
ಅವನು ಫಸ್ಟ್ ಫೋನಲ್ಲಿ ಮಾತಾಡೋ ಸೀನ್ನ ಮಾತಾಡ್ಬಿಟ್ಟ.
ಓಕೆ.
ಯಾಕೆಂದ್ರೆ ಕ್ಯಾಮ್ರಾ ಫೇಸು ಆವಾಗ ಮಾಡ್ದ.
ಹೌದಾ?
ಅಂದ್ರೆ ಅವ್ನ್ ಗೊತ್ತಿದೆ, ಆಕ್ಟಿಂಗ್ ಗೊತ್ತಿದೆ, ಕ್ಯಾಮ್ರಾ ಫೇಸ್ ಮಾಡೋದು ಗೊತ್ತಿದೆ. ಬಟ್ ನನ್ನ ಎದುರುಗಡೆ
ಅದೇ ಈ ಈಗದೇ ಒಂದು ಇದು ಕಿರುಚಿತ್ರ ಜನಕಲ್ಲೂ ಸಹ ಒಂದು ಕ್ಯಾರೆಕ್ಟರ್ ಮಾಡಿದೀಯ, ಸ್ವಾಮಿ ಕ್ಯಾರೆಕ್ಟ್ರು.
ಅದು
ಜನ ಕತೆ ನಿಮ್ಗೆ ಆಮೇಲೆ ಹೇಳ್ತೀನಿ. ಇದು ಕತೆ ಏನು ಅಂತಂದ್ರೆ, ಎದುರುಗಡೆ ಬರ್ತಿದ್ದಾನೆ, ಅಲ್ಲಿ ಎಮೋಷನಲ್ ಸೀನು, ತಾಯಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದಾಳೆ, ನಾನು ದುಡ್ಡು ಕೇಳಕ್ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ನಮ್ಮ ಅಳಿಯನ್ ಕೈಲಿ ಕ್ಯಾಮ್ರಾ ಕೊಟ್ಟು ನಿಲ್ಸಿದೀವಿ, ಪಾಪ ಅವನ್ಗೇನೋ ಗೊತ್ತಿಲ್ಲ. ಹಾ ಅವನು ಮಾಮ ಕಟ್ ಮಾಡ್ಲಾ, ಮಾಮ ರೆಕಾರ್ಡ್ ಮಾಡ್ಲಾ ಅಂತ ಅವ್ನ್ ಕೇಳ್ತಾ ಇದ್ದಾನೆ. ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಇವನು ಮುಂದೆ ಬಂದ ತಕ್ಷಣ ಡೈಲಾಗ್ ಹೇಳ್ಬೇಕು, ಹಿಂಗ್ ಮಗ ನೋಡಿದ ತಕ್ಷಣ ನಕ್ಬಿಡು.
ಇಲ್ಲ ಬ್ರೋ, ಫಸ್ಟ್ ಟೈಮ್ ಇಬ್ರು ಫೇಸ್ ಟು ಫೇಸ್ ಆಕ್ಟಿಂಗ್ ಅಂತ ನಿಂತ್ಕೊಂಡಿರೋದು. ನಿಮಗ್ ಗೊತ್ತಿರಂಗೆ ನಾವಿಬ್ರು ಫ್ರೆಂಡ್ಸ್ ತರಾನೇ ಇರೋದು.
ಹೌದೌದು.
ಸೊ ಒಬ್ರ ಕಾಲೊಬ್ರು ಎಳ್ಕೊಂಡು ಹಿಂಗೆ ಇರೋದು. ಆಕ್ಟಿಂಗ್ ಅಂತ ಬಂದ್ರೆ ಒಂದ್ಸರಿನೂ ಆ ತರ ಆಗಿರ್ಲಿಲ್ಲ. ಎದುರು ಬಿದ್ರು ನಾನು ಅವ್ನ್ ಮಾಡ್ಬೇಕಾದ್ರೆ ನಾನ್ ಕ್ಯಾಮ್ರಾ ಹ್ಯಾಂಡ್ ಮಾಡಿರೋದು ಈ ತರ ಆಗಿತ್ತು. ಬಟ್ ಇಬ್ರು ಒಂದೇ ಸರಿ ಆಕ್ಟಿಂಗ್ ಮಾಡೋದು ಅಂದ್ರೆ ಒಂಥರ ನರ್ವಸ್ ಆಗಿ ಸ್ಟಾರ್ಟ್ ಆಯ್ತು ಫಸ್ಟ್. ಆಮೇಲೆ ಇವ್ನ್ ಮುಖ ನೋಡಿದ ತಕ್ಷಣ ನಗು ಬರೋದು.
ಎಮೋಷನಲ್ ಸೀನ್ ಬ್ರೋ, ಆ ಸ್ವಲ್ಪ ಕಣ್ಣಲ್ಲಿ ನೀರ್ ಬರ್ಬೇಕು, ಒಂದ್ ಸ್ವಲ್ಪ ಫೀಲ್ ಆಗು ಅಂತಂದ್ರೆ ಕಣ್ಣೀರ್ ಬರ್ಸ್ಕೊಂತಾನೆ. ಹಿಂಗೆ ಟೇಕ್ ಹೇಳಿದ ತಕ್ಷಣ ನಗ್ಬಿಡೋದು. ಆಮೇಲೆ ಹಿಂಗೆ ಆ, ಏನ್ ಮಾಡೋದು ಅಂತ ನಾವು ಅಲ್ಲಿ ಪರ್ಮಿಷನ್ ತಗೊಂಡಿರೋ ಟೈಮ್ ಮುಗಿತಾ ಬರ್ತಾ ಇದೆ ಅಲ್ಲಿ, ಆ, ಇನ್ನೇನು ಹಾಸ್ಪಿಟಲ್ ಅಲ್ಲಿ ಆ, ಕ- ಮು- ಮುಗಿಸ್ಬೇಕು ನಾವು. ಇವನ್ ನೋಡಿದ್ರೆ ನೋಡೋದು ನಗೋದು, ನೋಡೋದು ನಗೋದು.
ನೈಟ್ ನೈಟ್ ತುಂಬಾ ಹೊತ್ತಾಗಿತ್ತು, ಹನ್ನೆರಡು ಗಂಟೆ ಮೇಲಾಗಿತ್ತು.
ತುಂಬಾ ಕಷ್ಟ ಬಿಟ್ವಿ.
ಜನಕ ಕಿರುಚಿತ್ರದಲ್ಲಿ ಬಂದ್ಬಿಟ್ಟು ಇವ್ರು ಮಾಡಿದ್ದು ಒಂದು ಸ್ವಾಮೀಜಿ ಕ್ಯಾರೆಕ್ಟ್ರು. ಅದು ಹೆಂಗಿತ್ತು ಅಂದ್ರೆ ಒಬ್ರು ಬುದ್ಧಿ ಹೇಳೋದು ಕ್ಯಾರೆಕ್ಟ್ರು. ಇಲ್ಲಿ ಇದ್ರಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಎಣ್ಣೆ ಹೊಡಿಯಕ್ಕೆ ಬರೋಕ್ಕಾಗ್ತದೆ. ಅದೇ ತಾಯಿ ಅಡ್ಮಿಟ್ ಇದ್ದಾರೆ, ಹತ್ತು ಸಾವಿರ ದುಡ್ಡು ಕೇಳೋದಾಗಿತ್ತಿಲ್ಲ ಅವರಿಗೆ.
ಕತೆ ಕೇಳಿ ಎಲ್ಲ ಫೋನ್ ಈ ರಿಲೀಸ್ ಮಾಡಿದ ಮೇಲೆ ಅವನಿಗೆ ಪರಿಚಯ ಇರೋರು, ನನಗ್ ಪರಿಚಯ ಇರೋರು, ಮತ್ತೆ ಪರಿಚಯ ಯಾರ್ಯಾರು ಅಂದ್ರೆ ರಿಲೇಟಿವ್ ಅವರೆಲ್ಲ ಇವನ್ ಫೋನ್ ಮಾಡಿ ಕೇಳಿದ್ ಏನ್ ಕೇಳಿ
ಏನ್ ಕೇಳೋರು?
ಬ್ರೋ ಹತ್ತು ಸಾವಿರ ಬೇಕಂತೆ ಬ್ರೋ ಅವ್ರಿಗೆ. ಫೋನ್ ಮಾಡ್ತಾರೆ, ಬ್ರೋ ಹತ್ತು ಸಾವಿರ ಇದೆಯಾ ಅಂತ ಕೇಳ್ತಾರೆ ಬ್ರೋ.
ಹೌದು. ನಾವು ನಿಮ್ಮ ನಮ್ಮ ಮನೆಗೆ ಬಂದಾಗ ಸಹ ನಾನು ಅವತ್ತು ಕೇಳಿದ್ನಲ್ಲ ನಿಮಗೆ, ಬ್ರೋ ಒಂದು ಹತ್ತು ಸಾವಿರ ಇದ್ರೆ ಕೊಡಿಯೋದು. ಇಲ್ಲ, ನಾನು ನನ್ನ ಗರ್ಲ್ ಫ್ರೆಂಡ್ಗೆ ಮೊಬೈಲ್ ಕೊಡಿಸ್ಬಿಟ್ಟೆ ಅಂತ ಇದ್ದೀರ.
ಪಾಪ ಏನಂತಾರೆ, ಇಲ್ದೇ ಇರೋ ಗರ್ಲ್ ಫ್ರೆಂಡ್ಗೆ ಎಲ್ಲಿ ಫೋನ್ ಕೊಡ್ಸು.
ಸೊ ಅಲ್ಲೊಂದು ಏನಾದ್ರು ಕತೆ.
ನೋಡ್ತಾ ಇದ್ದಾರೆ ಆಡಿಯನ್ಸ್, ಹಿಂಗ್ ಗೊತ್ತಿರೋರು ನೋಡ್ತಾ ಇರ್ತಾರೆ. ನಮ್ಮ ಆಕಾಶ ಮತ್ತೆ ಅವರೆಲ್ಲ ನೋಡ್ತಾರೆ.
ನಿಮ್ಮ ಇವರು ಹಳೆಯವ್ರ ಹೆಸರು
ಸಮರ್ಪತ್ತಾರ್ ಬೆಲುಬಿ.
ಸಮರ್ಥ ಪತ್ತರ್ ಬೆಳ್ಳುಬ್ಬಿ. ನೀವು ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮುಂಚೆ ಮಾಡಿದಿರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಈ ಕಿರುಚಿತ್ರದಲ್ಲಂತೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಬ್ಬ ಎಕ್ಸ್ಪೀರಿಯನ್ಸ್ ಕ್ಯಾಮ್ರಾಮನ್ ಏನ್ ಮಾಡ್ಬೋದು ಅಷ್ಟನ್ನು ಮಾಡಿದಾರೆ. ಅದು ನಿಮ್ಮ ಮಾವವರ ಗೈಡೆನ್ಸ್ ಇರ್ಬೋದು, ಆ, ನಿಮ್ಮ ಒಂದು ಶ್ರದ್ಧೆ ಇರ್ಬೋದು ಕಲಿ ಕಲಿಯೋದಕ್ಕೆ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ. ಔಟ್ಪುಟ್, ವಿಡಿಯೋ ಔಟ್ಪುಟ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದೀರ.
ಇದ್ರಲ್ಲೂ ಕೂಡ ಜನಕ ಕಿರುಚಿತ್ರ ಮಾಡ್ಬೇಕಾದ್ರೂ ಕೂಡ ಶೂಟ್ಗೆ ಹೋಗ್ಬೇಕಾದ್ರೆ ನಿಮ್ಗೆ ಗೊತ್ತೇ ಇದೆ ಅದು, ಶೂಟ್ಗೆ ಹೋಗ್ಬೇಕಾದ್ರೆ ಯಾ ಬೇರೆ ಆರ್ಟಿಸ್ಟ್ ಫೈನಲ್ ಆಗಿರೋದು, ಅವರು ಲೇಡಿ ಆರ್ಟಿಸ್ಟ್ ಕೈ ಕೊಟ್ರು, ಅದು ನಿನ್ನೆ ಹಿಂದಿನ ದಿನ ಕೈ ಕೊಟ್ರು.
ಲೇಡಿ ಆರ್ಟಿಸ್ಟ್ ಕೈ ಕೊಟ್ಟಿದ್ರು ಅವರು.
ಸೊ ಅಲ್ಲಿ ನಮ್ಮ ಇವರು ರೂಪಾ ಅವರು ನೀವು ಹೇಳಿ ನೀವು ಹೇಳಿದ್ರಿ ಅನ್ನೋ ಒಂದೇ ಒಂದು ಮಾತಿಗೆ ಬಂದು ಅವತ್ತು ಮಾಡಿಕೊಟ್ರು. ನನ್ನ ಫ್ರೆಂಡ್ ಒಬ್ರು ಬರ್ಬೇಕಿತ್ತು, ಶೂಟ್ ಬೆಳಿಗ್ಗೆ ಇದೆ, ಹೋಗ್ತಾ ಇದ್ದೀವಿ. ಆವಾಗ ಅರ್ಧ ದಾರಿಗೆ ಹೋಗಿದ್ವಿ, ಫೋನ್ ಮಾಡಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಪಾಪ, ಅವ್ರಿಗೆ ಏನ್ ಕಷ್ಟ ಆಗಿತ್ತೋ ಗೊತ್ತಿಲ್ಲ.
ಪ್ರಾಬ್ಲಮ್ ಚೆನ್ನಾಗಿ ಹೇಳಿದ್ರು ಬಿಡಿ, ಅದು ಇವತ್ತು ನೆನ್ಸ್ಕೊಂಡ್ರೆ ಹಾಕೊಂಡ್ಬರುತ್ತೆ.
ಬಟ್ ಇಲ್ಲ, ತೊಂದರೆ ಇಲ್ಲ ಪಾಪ ಅವರು. ಮೇ ಬಿ ಅಂದ್ರೆ ಕ್ಯಾಮ್ರಾ ಫೇಸ್ ಮಾಡ್ಕೊಳಕ್ಕೆ
ಕೆಲವು ಕಡೆ ಆಗೋದಿಲ್ಲ ಒಳ್ಳೇದಕ್ಕೆ ಅಂತಾನೆ ಹೇಳ್ಬೋದು.
ಬ್ರೋ ಏನ್ ಗೊತ್ತಾ, ನಂದ್ ನನ್ ವಿಚಾರ ಏನು ಅಂತಂದ್ರೆ, ನನ್ನ ಸರ್ಕಲ್ ಅಲ್ಲಿ ಇರೋರು, ನನ್ಗೆ ಗೊತ್ತಿರೋರು, ಅವ್ರಿಗೆ ಆಕ್ಟಿಂಗ್ ಬರುತ್ತೋ ಬಿಡುತ್ತೋ ನಾನು ಅದು ಯೋಚನೆ ಮಾಡ್ತಿಲ್ಲ. ನಾನು ಏನಾದ್ರು ಒಂದ್ ಸ್ವಲ್ಪ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಡಿ, ಇದೇ ShortFilm ಅಲ್ಲೇ ಪ್ರಾಕ್ಟೀಸ್ ಮಾಡ್ಕೊಡಿ, ನಾನು ಮುಂದೆ ಫ್ಯೂಚ ಫ್ಯೂಚರ್ ಸಿನಿಮಾದಲ್ಲಿ ಮಾಡ್ತಾ ಇದೀನಲ್ವಾ, ಅಷ್ಟರೊಳಗೆ ಎಲ್ಲರೂ ರೆಡಿ ಮಾಡೋಣ ಅಂತ ನಾನು ಅವ್ರಿಗೆ ಕರೆದು ಕರೆದು ಹೇಳ್ತಾ ಇದ್ದೀನಿ. ಅವರು ಕ್ಯಾಮ್ರಾ ಫೇಸ್ ಮಾಡೋಕ್ಕಾಗದೆ ನೆಪ ಹೇಳ್ಕೊಂಡು ತಪ್ಪಿಸ್ಕೊಳ್ತಾ ಇದ್ದಾರೆ. ಸೊ ಆಗಿದ್ದಷ್ಟೇ. ಇಮ್ಮಿಡಿಯೇಟು ಅದನ್ನ ಇದು ತಗೊಂಬಂದಿದ್ವಲ್ಲ ಮಡಿ ಪಂಚೆ,
ಆಮೇಲೆ ನಮ್ ಡ್ರೈವರ್ಗೆ ಹಾಕ್ಸಿದ್ದು.
ಹ್ಮ್
ಹಾ ಡ್ರೈವರ್ಗೆ ಹಾಕಿಸ್ವಿ, ನಮ್ ಡ್ರೈವರ್ಗೆ ಹೇಳಿದ್ವಿ ಹಾಕು ಅಂತ.
ಹೌದೌದು, ಅವನು ಕೂಡ ಮಾಡ್ಲಿಲ್ಲ.
ಹಾಕ್ಸಿದ್ರು, ಅವನು ಮಾಡ್ಲಿಲ್ಲ.
ಹೌದು,
ಹ್ಮ್ ಸುಮ್ನೆ ಅವನು ನಗ್ತಾ ಕುತ್ಕೊಂಡೆ.
ಕೊನೆ ನನಗೂ ಹೇಳಿದ್ರೆ ಅದನ್ನ ಮಾಡ್ಲಿಕ್ಕೆ ನಾನ್ ಯಾವ ಕಡೆಯಿಂದ ಸ್ವಾಮೀಜಿ ತರ ಕಾಣ್ತೀನೋ ಗೊತ್ತಿಲ್ಲ,
ಬ್ರೋ, ನಿಮ್ಗೂ ಅಲ್ಲ, ಇವ್ರಿಗೂ
ಇವ್ರಿಗೆ ಅಲ್ಲ, ನಿಮ್ದು ವಾಯ್ಸ್ ಬೇಸ್ ವಾಯ್ಸ್ ಚೆನ್ನಾಗಿದೆ, ಆ, ಸ್ವಾಮೀಜಿ ಕ್ಯಾರೆಕ್ಟರ್ ಸೂಟ್ ಆಗ್ತೀರಾ ಮಾಡಿ ಅಂತಂದ್ರೆ ನೀವು ಮಾಡ್ಲಿಲ್ಲ.
ಶೂಟ್ ಆಗ್ತಿರ್ಲಿಲ್ಲ ನನಗೆ ಅದು, ನನಗೆ ಗೊತ್ತಿರೋ ಪ್ರಕಾರದಾಗಿ.
ಸೂಟ್ ಆಗ್ತಿರ್ಲಿ.
ಇಲ್ಲ, ನೀವು ಆಕ್ಚುಲಿ ನೀವು ಅವ್ರು ಹಾಕಿದ್ದು ಕಾವಿ ಬಟ್ಟೆಗೂ ಅದಕ್ಕೂ ಪಕ್ಕಾ ಸ್ವಾಮೀಜಿ ಅಲ್ಲ, ಯಾರೋ ಬಂದು ಆಶೀರ್ವಾದ ತಗೊಳಕ್ ಬಂದಿದ್ರು.
ಅದೊಂದ್ ಕತೆ. ಅಲ್ಲಿ ಯಾರೋ ಈ ಹೊಸ್ದಾಗ್ ಮದ್ವೆ ಆದವರು ಬಂದ್ಬಿಟ್ಟು ಆಶೀರ್ವಾದ ಮಾಡಿ ಬಂದ್ಬಿಟ್ಟಾರೆ.
ಆಶೀರ್ವಾದ. ಸೊ ನೋಡಿ, ಆ ಕ್ಯಾರೆಕ್ಟರ್ ನೀಟಾಗಿ ರಿಜಿಸ್ಟರ್ ಆಗಿದ್ದಾರೆ ಸ್ವಾಮೀಜಿ ಅನ್ನೋದು.
ಇಲ್ಲ ಇಲ್ಲ, ತುಂಬಾ ಜನ ಹೇಳಿದ್ರು ನಂಗೆ. ಅವತ್ ನೈಟೇ ನಮ್ಮ ಇವರು ಶಿವಪುತ್ರ ಅವರು, ಬಾಗೇವಾಡಿ ನಮ್ಮ ಯೂಟ್ಯೂಬರ್ ಶಿವಪುತ್ರ ಅವರು, ಅವತ್ ಫೋನ್ ಮಾಡಿದಾಗ ಅವರು ಫಸ್ಟ್ ಅದೇ ಹೇಳಿದ್ದು, ಆ ಸ್ವಾಮೀಜಿ ಅವ್ರು ಇದಾರಾ, ಸರ್ ಹತ್ರ ಭವಿಷ್ಯ ಕೇಳ್ಬೇಕಿತ್ತು. ನಾನು ಯಾವ ಸ್ವಾಮೀಜಿ ಕೇಳ್ತಿದ್ದೆ, ಅವ್ರು ಫಸ್ಟ್ ಫೋನ್ ಮಾಡಿದ ತಕ್ಷಣ ಬ್ರೋ ಒಂದ್ ಹೆಲ್ಪ್ ಆಗ್ಬೇಕು ಅಂದ್ರು. ಇವ್ರೇನ್ ನಮ್ಗೆ ಹೆಲ್ಪ್ ಆಗ್ಬೇಕು ಅಂತ ಕೇಳ್ತಾ ಇದಾರೆ, ನನ್ ಕಡೆ ಏನ್ ಹೆಲ್ಪ್ ಆಗುತ್ತೆ ಅನ್- ಅನ್ಕೊಂಡ್ ನಾನು, ಬ್ರೋ ಏನ್ ಬ್ರೋ ಏನ್ ಹೇಳಿ ಅಂತಂದೆ. ಆ, ಒಬ್ರು ನಂಬರ್ ಬೇಕಾಗಿತ್ತು, ಒಬ್ರು ಜೊತೆ ಮಾತಾಡ್ಬೇಕಿತ್ತು ಅಂದ್ರು. ಯಾರು ಬ್ರೋ ಅಂತಂದೆ. ಬ್ರೋ ಸ್ವಾಮೀಜಿ ಹತ್ರ ಮಾತಾಡ್ಬೇಕು, ನಂದೊಂದ್ ಸ್ವಲ್ಪ ಭವಿಷ್ಯ ಕೇಳ್ದೆ. ಬ್ರೋ ಏನ್ ಬ್ರೋ ನೀವು ಅಂತ. ಬ್ರೋ ಇಲ್ಲ ಬ್ರೋ, ನಿಜವಾಗ್ಲೂ ಚೆನ್ನಾಗ್ ಮಾಡಿದ್ದಾರೆ ನಿಮ್ ತಮ್ಮ, ಸೂಪರ್ ಆಗಿ ಮಾಡಿದ್ದಾರೆ, ಆ, ಗೊತ್ತಿರ್ಲಿಲ್ಲ ನಂಗೆ ಹಂಗೆ ಯಾಕೆ ಮಾಡ್ತಾರೆ ಅನ್ನೋದು, ಚೆನ್ನಾಗಿದೆ ಅಂತಂದು ಖುಷಿ ಆಯ್ತು. ತುಂಬಾ ಜನ ಕೇಳಿದ್ರು.
ಇದ್ರಲ್ಲೂ ತುಂಬಾ ಒಂಥರ ನ್ಯಾಚುರಲ್ ಆಗಿ ಮಾಡಿದ್ದಾರೆ.
ನಂಗೆ ನಮ್ಮ ಫ್ರೆಂಡ್ ಒಬ್ರು, ಬ್ರೋ ನೀವು ಆರ್ಟಿಸ್ಟು ಇಷ್ಟು ದಿನ ಮಾಡ್ಕೊಂಡ್ ಬಂದಿದ್ರ, ನಿನ್ಗಿನ ನಿಮ್ ತಮ್ಮ ಚೆನ್ನಾಗಿ ಕಾಣಿಸ್ತಿದಾರೆ ಆನ್ ಸ್ಕ್ರೀನು, ತುಂಬಾ ಚೆನ್ನಾಗಿದೆ, ಅವ್ರನ್ನ ಕಂಟಿನ್ಯೂ ಮಾಡಿ ಇದ್ರಲ್ಲಿ ಅಂತಂದ್ರು. ನಾನು ಯಾರು ಸಿಗದೆ ಇದ್ದಕ್ಕೆ ಅವ್ನಿಗೆ ಹೇಳಿರ್ತೀನಿ, ಅವ್ನು ಇಮಿಡಿಯೇಟ್ ಬಂದು ಶಿಫ್ಟ್ ಆಗ್ತಿದ್ದಾನೆ. ನಿಜವಾಗ್ಲೂ ಆ, ಏನಂತಾರೆ, ಒಂದೇ ಸರಿ ಅವ್ನಿಗೆ ಆ ಕ್ಯಾರೆಕ್ಟರ್ ಫಿಕ್ಸ್ ಮಾಡದೆ ಸಡನ್ ಆಗಿ ಬಂದು ನಾನು ಹೇಳಿದ ತಕ್ಷಣ ಅದನ್ನ ಮಾಡಿ ಅದನ್ನ ನಾಲ್ಕು ಜನ ನೋಡಿದ್ರೆ ಸಖತ್ತಾಗಿದೆ, ಅವ್ನು ಇದಕ್ಕೆ ಸೂಟ್ ಆಗಿದೆ ನಾನು ಒಂಥರ ಮಾಡಿದಾನಲ್ಲ, ನನಗಿನ ಟ್ಯಾಲೆಂಟೆಡ್ ಬ್ರೋ ತಮ್ಮ.
ಯಾವ ಟ್ಯಾಲೆಂಟ್ ಇಲ್ಲ ಪಾಪ.
ನಿಮಗೆ ಗೊತ್ತಿದೆ ಬ್ರೋ, ಟ್ಯಾಲೆಂಟ್ ಇದೆ.
ಅಣ್ಣ ಇದಾನೆ ಅನ್ನೋದೇ ಒಂದ್ ಧೈರ್ಯ.
ಹಾಂ, ಅದಕ್ಕಿಂತ ಅದು ನಿಮ್ಮ ಅಣ್ಣ ಅನ್ನೋದಕ್ಕಿಂತ ನೀವು ಫ್ರೆಂಡ್ಸ್ ಆಗಿರ್ತೀರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಎಲ್ಲಾರು ಹಿಂದೆ ನಿಂತ್ಕೊಂಡು ಹೇಳಿ ಹಿಂಗ್ ಮಾಡು, ಹಿಂಗ್ ಬರುತ್ತೆ, ಚೆನ್ನಾಗಿದೆ ಅಂತ ಮಾಡು.
ಹ್ಮ್. ಬಟ್ ಈ ಸಿನಿಮಾದಲ್ಲೂ ಸ್ಟಾರ್ಟಿಂಗ್ ಹಂಗಿದ್ದವ್ರು ಆಮೇಲೆ ಮತ್ತೆ ಚೇಂಜ್ ಆಗ್ತಾರಲ್ಲ, ಅವ್ರ ತಾಯಿಗೆ ಪ್ರಾಬ್ಲಮ್ ಬಂದಾಗ ಅರ್ಥ ಮಾಡ್ಕೊಳ್ತಾರೆ.
mana_parivartane.
ಹಾ.
ಹಾ ಬ್ರೋ.
ಹ್ಮ್.
ಸೊ ಇನ್ನೊಂದು ಇನ್ನೊಂದು ವಿಷಯ ಇನ್ನೊಂದು ವಿಷಯ ಇದು ನಾ ಏನಂತಾರೆ ಈಗ ವೀಕ್ಷಕರಿಗೆ ಹೇಳ್ಬೇಕು ನಾನು.
ಹಾ, ಹೇಳಿ.
ಹಾ, ಇವರು ನಮ್ಮ ಸುಜೇಂದ್ರ ಎನ್ ಮೂರ್ತಿ ಅವರು ಆಲ್ರೌಂಡರ್ ಇದ್ದಂಗೆ, ಡಿ ಒ ಪಿ, ಈ ಜನಕ್ಕಾಗೆ ಡಿ ಒ ಪಿ ಇವರೇ, mana_parivartaneಗೆ ಎಡಿಟ್ರು, ಮತ್ತೆ music director, S F X, mix mastering, ಆಮೇಲೆ ಮತ್ತೇನೇನ್ ಮಾಡಿದ್ದಾರೆ ಬ್ರೋ ಎಲ್ಲ ಪೂರ್ತಿ
ಎಲ್ಲ ಕಲವ
ಡಿಸೈನಿಂಗ್ ಕೂಡ ಇವರೇ ಮಾಡಿದ್ದಾರೆ. ಯೂಟ್ಯೂಬ್ ಕೂಡ ಇವರೇ ಅಪ್ಲೋಡ್ ಮಾಡೋದ್ರಿಂದ ಹಿಡಿದು ಅದನ್ನ ಪ್ರತಿಯೊಂದು ಜವಾಬ್ದಾರಿ ತು- ಜ- ಪ್ರತಿಯೊಂದು ಜವಾಬ್ದಾರಿ ಇವರೇ ನೋಡ್ಕೊಂಡಿದ್ದಾರೆ. ಸೊ ಇವ್ರು ಒನ್ ಮ್ಯಾನ್ ಆರ್ಮಿ ಇದ್ದಂಗೆ ನಮ್ ಟೀಮ್ಗೆ. ನಂಗೆ ಇರೋ ಸ್ಟ್ರೆಂತ್ ಅಲ್ಲಿ ಲೆಫ್ಟ್ ರೈಟ್ ಏನಿದಾರಲ್ವಾ, ಇವರೇ ನಂಗೆ ಸದ್ ಏನಂತಾರೆ, ಇವಾಗ ನಾನು ಓಡ್ಬೇಕು ಅಂತಂದ್ರೆ ಇವ್ರು ನಂಗೆ strength, back bone, full strong ಆಗೋಣ ಅಂತ. ಸೊ ಹಂಗೆ ನಡೀತಾ ಇದೆ ಯೂಟ್ಯೂಬ್ ಚಾನಲ್. ಏನು ಅಂತಂದ್ರೆ ಇವ್ರ ವಾಯ್ಸೇ ಕೊಡೋಣ ಅಂತ ನಾನು ತುಂಬಾ ದಿನದಿಂದ ಪೆಂಡಿಂಗ್ ಇಟ್ಟಿದ್ದೆ. ಆ ಕಿರುಚಿತ್ರ ಮೇ ಬಿ ಆರು ತಿಂಗಳು, ಒಂದ್ ತಿಂಗಳು ಮಿಸ್ ಮಾಡಿದ್ರೆ ಇವ್ರು.
ಹತ್ತತ್ರ ಐದ್ ಐದು ತಿಂಗಳು ನಾವು
ಆರು ತಿಂಗಳು ನೋಡಿ, ಐದು ತಿಂಗಳು ಅಂತಾರೆ, ಒಂದ್ ತಿಂಗಳು ಕಮ್ಮಿ ಹೇಳ್ತಾರೆ.
ಆಗಿದ್ದು.
ಈ ಕಿರುಚಿತ್ರದಲ್ಲಿ ಆ ಒಂದು ಪಾತ್ರದ ವಾಯ್ಸ್ನ ಇವ್ರ ಕಡೆನೆ ನಾನು ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಆರ್ ತಿಂಗಳು ಅದನ್ನ ಇವ್ರ ಟೇಬಲ್ ಅಲ್ಲೇ ಇದೆ ಎಡಿಟಿಂಗ್ಗೆ. ನಂಗೆ ಇಲ್ಲಿ ಬಂದು ಕೂತ್ಕೊಳಕ್ಕಾಗಿಲ್ಲ, ಅವರು ಮಾಡಿ ಕಳ್ಸಕ್ಕಾಗಿಲ್ಲ, ಮಧ್ಯೆ ಬೇರೆ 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 ಕೆಲ್ಸಗಳಿಂದ ಆರ್ ತಿಂಗಳು ಪೆಂಡಿಂಗ್ ಇದ್ರು ಕೂಡ ನಾನು ಅವ್ರ ಕಡೆನೆ ಮಾಡಿಸ್ದೆ. ಯಾಕೆ ಅಂತಂದ್ರೆ ಆ ಸ- ಆ ಸಿನಿಮಾ ನೋಡಿದವ್ರಿಗೆ ಗೊತ್ತಿದೆ ಯಾಕೆ ನಾನು ವೇಟ್ ಮಾಡಿಸ್ದೆ ಅನ್ನೋದು ಗೊತ್ತಿದೆ. ಸೊ ಡಬ್ಬಿಂಗ್ ನಡೀತಾ ಇದೆ, ವರ್ಕ್ ಎಲ್ಲ ಮುಗ್ದಿದೆ. ಇವ್ರದ್ದೊಂದು ಪಾತ್ರದ ಡಬ್ಬಿಂಗ್ ಇದೆ, ಅದೊಂದು ವಾಯ್ಸ್ ಕೊಡ್ಬೇಕು. ಇವ್ರ ಫೇಸ್ ಎಲ್ಲೂ ಇಲ್ಲ, ಬರೀ ವಾಯ್ಸ್ ಇದೆ. ಆ ವಾಯ್ಸ್ ಕೊಡ್ಬೇಕಾದ್ರೆ ಒಂದ್ ಟೇಕ್ ಆಯ್ತು, ಎರಡ್ ಟೇಕ್ ಆಯ್ತು, ಹೇಳಿದ್ರು ಆ, ಕೊಡ್ತಾ ಇದಾರೆ, ವಾಯ್ಸ್ ಚೆನ್ನಾಗ್ ಬರ್ತಾ ಇದೆ. ಬಟ್ ವಾಯ್ಸ್ ಮಾಡ್ಯುಲೇಷನ್ ಇನ್ನೂ ನನ್ಗೆ ಫೀಲ್ ಕೊಡ್ತಾ ಇಲ್ಲ. ಇಲ್ಲ ಬ್ರೋ, ಇನ್ನೊಂದ್ ಸ್ವಲ್ಪ ಫೀಲ್ ಕೊಡ್ಬೇಕು, ಅಲ್ಲಿ ಡೆಪ್ತ್ ಇದೆ ಆ ಸೀನ್ಗೆ, ಯಾಕಂದ್ರೆ ಮೇನ್ ಸೀನ್ ಬ್ರೋ, ಇಲ್ಲಿ ಇನ್ನೊಂದ್ ಸ್ವಲ್ಪ ಬೇಕು ಬೇಕು ಅಂತ ಹಂಗೆ ಹೋಯ್ತು. ನಾಲ್ಕ್ ಟೇಕ್ ಆಯ್ತು, ಐದ್ ಟೇಕ್ ಆಯ್ತು. ಲಾಸ್ಟ್ ಅಲ್ಲಿ ಕೂತ್ಕೊಂಡು ನೋಡಿದ್ರು, ಬ್ರೋ ಕಂಟೆಂಟ್ ಏನಿದೆ ನೋಡ್ತೀನಿ ಅಂತ ಕೂತ್ಕೊಂಡು ಕಂಟೆಂಟ್ ನೋಡಿದ್ರು. ನೋಡಿದ ಮೇಲೆ ಡಬ್ಬಿಂಗ್ ಮಾಡ್ತಾ ಇದಾರೆ. ಆ ವಿಡಿಯೋ ಇದೆ ನಮ್ಮ ಹತ್ರ. ಆ ಕಣ್ಣಲ್ಲಿ ನೀರು ಹೋಗ್ತಾ ಇದೆ ಅವ್ರಿಗೆ. ಎರಡು ಸರಿ ಡಬ್ಬಿಂಗೇ ಮಾಡಕ್ಕಾಗ್ಲಿಲ್ಲ ಅವ್ರಿಗೆ, ಅಳ್ತಾ ಇದಾರೆ. ಬ್ರೋ ಟೆಕ್ನಿಷಿಯನ್ ಆಗಿ ನೀವ್ ಯಾಕೆ ಬ್ರೋ ಅಳ್ತಾ ಇದ್ದೀರಾ? ನೀವು ಒಬ್ಬ ಆಡಿಯನ್ ಆಗಿ ನೋಡಿದಾಗ ಅದು ಫೀಲ್ ಕೊಡುತ್ತೆ. ಸೊ ನೀವು ಟೆಕ್ನಿಷಿಯನ್ ಆಗಿ ಎಡಿಟ್ ಮಾಡ್ಬೇಕಾದ್ರೆ ತುಂಬಾ ಸರಿ ನೋಡಿರ್ತಾರೆ. ಬ್ರೋ ನಿಮ್ ನೀವು ಯಾ- ಒಬ್ರು ಟೆಕ್ನಿಷಿಯನ್ ಬ್ರೋ ಯಾಕೆ ಅಳ್ತಾ ಇದ್ದೀರಾ ಅಂತಂದ್ರೆ ಎರಡು ಸರಿ ಆದ್ರೂ ಅವ್ರಿಗೆ ಮಾಡಕ್ಕಾಗ್ಲಿಲ್ಲ.
ಹ್ಮ್.
ಯಾಕೆ ಬ್ರೋ ಅವತ್ತಂಗಾಯ್ತು?
ಇಲ್ಲ, ಅದೊಂದು ಫೀಲ್ ಅನ್ನೋದು ಇರ್ತದೆ. ಅದ್ರಲ್ಲಿ ತಾಯಿ ಸೆಂಟಿಮೆಂಟ್ ಅಂತ ಬಂದಾಗ ಯಾರಿಗೇ ಆದ್ರೂ ಫೀಲ್ ಆಗೇ ಆಗ್ತದೆ.
ಈ ಕಷ್ಟಪಟ್ಟು ಬಂದಿರ್ತಾರಲ್ಲ ಒಬ್ರಲ್ಲಿಂದ, ಅವ್ರಿಗೆ ಅನ್ಯಾಯ ಆದಾಗ ಅವ್ರ ತಾಯಿಗೆ ಏನ್ ಕಷ್ಟ ಇರುತ್ತೋ, ಮನೆ ಕಡೆ ಏನ್ ಕಷ್ಟ ಇರುತ್ತೋ, ಆ ಅಲ್ಲಿಂದ ಬಂದು ಇಲ್ಲಿ ಏನೋ ಮಾಡಿರ್ತಾರೆ ಪಾಪ. ಆತ ದುಡ್ಡು ಕಳ್ಕೊಂಡಾಗ ಅದು ಇನ್ನೊಬ್ಬ ಅಂದ್ರೆ ಪರಿವರ್ತನೆ, ಅಲ್ಲೊಬ್ಬ ಕಳ್ಳ ಪರಿವರ್ತನೆ ಆಗೋದಲ್ವಾ? ಅವ್ನ ಪರಿವರ್ತನೆಗೆ ದುಡ್ಡು ಕಳಿಸ್ಬೇಕಾದ್ರೆ ಅಂದ್ರೆ ತಾಯಿಗೆ ಕೊಟ್ಟಿ ಬಂದಿರ್ತಾನಲ್ವಾ, ಅವನ ಒಂದು ಫೀಲಿಂಗ್ ಆ ತರ ಇರುತ್ತೆ. ಅದನ್ನ ನಾನ್ ಎಮೋಷನಲಿ ಫೀಲ್ ತಗೊಂಡ್ ಮಾಡಿದಾಗ ಮಾತ್ರ ಬರ ಅದು ಫುಲ್ಫಿಲ್ ಮಾಡೋಕ್ಕಾಗೋದು. ತುಂಬಾ ಜನ ಮೆಸೇಜ್ ಹಾಕಿದ್ದಾರೆ ನನಗೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ನನಗೆ ತುಂಬಾ ಇದಾಯ್ತು ಬ್ರೋ, ನನಗೂ ಈ ತರ ನನ್ನ ಜೀವನದಲ್ಲೂ ಈ ತರ ನಡೆದಿದೆ ಈ ತರ ಘಟನೆ. ಆಮೇಲೆ ಇದು ನೋಡಿದ್ರೆ ಕಣ್ಣೀರು ಬಂತು ಅಂತ ಎಷ್ಟು ಜನ ಹೇಳಿದ್ರು. ಇನ್ನು ನಾನು ಅದ್ರ ಬಗ್ಗೆ ವಾಯ್ಸ್ ಕೊಡ್ಬೇಕಾದ್ರೆ ನಾನು ಅದ್ರಲ್ಲಿ ಇನ್ವಾಲ್ವ್ ಆಗ್ಬೇಕಂದ್ರೆ ನನಗೆ ಅದಾಗಿದೆ ಅನ್ನೋ ಥರದಲ್ಲಿ ನಾನು ಇದು ಮಾಡ್ಕೊಂಡಾಗ ಮಾತ್ರನೇ ನನಗೆ ಅಲ್ಲಿ ಏನಾರ ಫೀಲ್ ಮಾಡೋಕ್ಕಾಗೋದು. ಸೊ ಅದು ಮಾಡಿದ್ರೆ ನನಗೆ ಫುಲ್ ಎಮೋಷನಲಿ ಆಗಿ ಕಣ್ಣಲ್ಲಿ ಪರಕಾಯ ಪ್ರವೇಶ ಅಂದ್ರೆ ನಾವು ಅವಲೇ ಮಾತಾಡ್ಬೇಕಾದ್ರೆ ಇಬ್ರು ಒಂದು ಡಿಸ್ಕಸ್ ಮಾಡ್ತಿದ್ವಿ.
ಪರಕಾಯ ಪ್ರವೇಶ ಆಗ್ಬಿಟ್ಟಿದೆ.
ಅವಾಗ ನಮಗೂ ನಿಮಗೂ ಒಂದು ಥಾಟ್ ಬಂತು. ತುಂಬಾ ಜನ ಆ, ಪ್ರತಿಭಾವಂತ ಡೈರೆಕ್ಟರ್ಗಳಿದ್ದಾರೆ ನಮ್ಮಲ್ಲಿ. ಎಷ್ಟೋ ಜನರಿಗೆ ಅದೊಂದು ಸ್ಟೇಜ್ ಸಿಕ್ಕಿಲ್ಲ. ಅಂದ್ರೆ ತಾನು ಮಾಡಬೇಕು ಅನ್ಕೊಂಡಿರೋದನ್ನ ಆತನಿಗೆ ಫೈನಾನ್ಷಿಯಲಿ ಏನೋ ತೊಂದರೆ ಆಗಿರುತ್ತೆ.
ಹ್ಮ್.
ಈಗ ಶೂಟ್ ಮಾಡಿ ಶೂಟಿಂಗ್ ಮಾಡಬೇಕು ಅನ್ನೋದಾಯ್ತು ಅಂದ್ರೆ ಕ್ಯಾಮ್ರಾ ತರಬೇಕು, ಲೈಟ್ಸ್ ತರಬೇಕು, ಆರ್ಟಿಸ್ಟ್ಗಳನ್ನ ಇಟ್ಕೋಬೇಕು. ಸೊ ಇದರಲ್ಲಿ ಅವನು ಫೈನಾನ್ಷಿಯಲಿ ಫುಲ್ ತುಂಬಾ ವೀಕಲ್ಲಿ ಇರ್ತಾನೆ. ಅದಕ್ಕೆ ನೀವು ಅವ್ರ ಅಂಥವ್ರಿಗೆ ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡೋಣ ಅಂತ ಇವಾಗ ಮಾತಾಡ್ತಾ ಇದ್ವಲ್ಲ, ಇದ್ರ ಬಗ್ಗೆ ಆ, ಈಗ ಯಾರೋ ಮುಂದೆ ಕಿರುಚಿತ್ರ ಮಾಡೋರು ಏನಾರ ಆಸಕ್ತಿ ಇರೋರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತಾರೆ? ಅಂದ್ರೆ ನೀವು ಕೊಡ್ತಾ ಇರೋ ಸ್ಟೇಜ್ ಯಾವ ತರದ್ದು?
ಯಾರ್ಯಾರು ಟ್ಯಾಲೆಂಟೆಡ್ ಇದ್ದಾರೆ ಅವ್ರನ್ನೆಲ್ಲ ಸೇರ್ಸ್ಕೊಂಡು ನಾವೆಲ್ಲ ಒಟ್ಟಿಗೆ ಒಂದು ಟೀಮ್ ಮಾಡ್ಕೊಂಡು ಬೆಳೆಯೋಣ ಅಂತ.
ಹ್ಮ್.
ಈಗ ನ- ನಾವು ಬೆಳೆಯೋಣ, ಅವ್ರು ಬೆಳೆಯಲಿ, ಇವ್ರು ಬೆಳೀಲಿ ಅನ್ನೋದು ಎಲ್ಲ ಸೇರಿ. ಯಾಕೆ ಅಂತಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ ಹುಚ್ಚು ಬಿಡೋವರೆಗೂ ಮದ್ವೆ ಆಗಲ್ಲ, ಮದ್ವೆ ಆಗೋವರೆಗೂ ಹುಚ್ಚು ಬಿಡಲ್ಲ ಅನ್ನೋದೊಂದು ಮಾತಿದೆ. ಅಂದ್ರೆ ನಾವು ಕೆಲಸ ಮಾಡೋವರೆಗೂ ದುಡ್ಡು ಬರಲ್ಲ, ದುಡ್ಡು ಬರೋವರೆಗೂ ನಮ್ಗೆ ಕೆಲಸ ಮಾಡೋಕ್ಕಾಗಲ್ಲ ಈ ಈ ಫೀಲ್ಡಲ್ಲಿ.
ಹೌದು.
ಯಾಕೆ ನಾವ್ ಏನಾರ ಮಾಡ್ಬೇಕು ಅಂತಂದ್ರೆ ನಮ್ಮ ಹತ್ರ ದುಡ್ಡು ಬೇಕು. ದುಡ್ಡು ಯಾವಾಗ ಬರುತ್ತೆ? ನಾವ್ ಏನಾರ ಮಾಡಿದಾಗ ಬರುತ್ತೆ. ಸೊ ಹಿಂಗಿದೆ. ಈ ಟೈಮಲ್ಲಿ ನಾವೆಲ್ಲರೂ ಸೇರಿ ಏನಾದ್ರು ಮಾಡಿದ್ರೆ ಮಾಡ್ಬೋದು. ShortFilm ಮಾಡೋಣ, ಇಲ್ಲ ನಿಮ್ಗೆ ಆಕ್ಟಿಂಗ್ ಮಾಡೋ ಇಂಟ್ರೆಸ್ಟ್ ಇದೆಯಾ, ಬನ್ನಿ ನಮ್ಮ ShortFilm ಅಲ್ಲಿ ಆಕ್ಟಿಂಗ್ ಮಾಡಿ. ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು ಬಂದಾಗ ನಾನು ಹೇಳ್ತೀನಿ, ನಿಮ್ಮ ಪೋರ್ಟ್ಫೋಲಿಯೋನ ಕಳಿಸಿ. ನಿಮ್ಮ ಹತ್ರ ಒಳ್ಳೆ ಕಂಟೆಂಟ್ ಇದ್ರೆ, ಕತೆ ಇದ್ರೆ ತಗೊಂಬನ್ನಿ, ನಾವೆಲ್ಲ ಸೇರಿ ಶಾರ್ಟ್ ಫಿಲಮ್ಸ್ನ ಮಾಡೋಣ. ಅಂದ್ರೆ ಪ್ರೋತ್ಸಾಹ ಮಾಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಹತ್ರ ಪ್ರೊಡಕ್ಷನ್ ಟೀಮ್ ಇದೆ, ಪೋಸ್ಟ್ ಪ್ರೊಡಕ್ಷನ್ ಟೀಮ್ ಇದೆ, ತಗೊಂಬನ್ನಿ. ಅಥವಾ ನಿಮ್ಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಇದೆಯಾ, ಬನ್ನಿ ನಮ್ಮ ಟೀಮ್ ಜಾಯ್ನ್ ಆಗಿ. ನಾವು ಶಾರ್ಟ್ ಫಿಲಮ್ಸ್ನ ಮಾಡ್ತಾ ಹೋಗ್ತೀವಿ, ನೀವು ಜಾಯ್ನ್ ಆಗಿ ಯಾವ್ದ್ಯಾವ್ದು ಯಾರ್ಯಾರಿಗೆ ಸೂಟೇಬಲ್ ಕ್ಯಾರೆಕ್ಟರ್ ಇರುತ್ತೆ ಅದನ್ನ ಮಾಡ್ತಾ ಹೋಗೋಣ. ಐ ನಿಮ್ಮ ನೀವು ಆಲ್ರೆಡಿ ಒಂದು ಶಾರ್ಟ್ ಫಿಲಮ್ನ ಮಾಡಿದ್ದೀರಾ, ತಗೊಂಬನ್ನಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕೋಣ, ಕಂಟೆಂಟ್ ನೋಡೋಣ, ಚೆನ್ನಾಗಿದೆ ಅಂತಂದ್ರೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾಕೋಣ, ಪ್ರೋತ್ಸಾಹ ಮಾಡೋಣ. ಒಟ್ನಲ್ಲಿ ಎಲ್ಲರೂ ಸೇರಿ ಬೆಳೆಯೋಣ ಅನ್ನೋದು ಒಂದು ಉದ್ದೇಶ ಇದೆ. ಅಂದ್ರೆ ಯಾರು ಶಾರ್ಟ್ ಫಿಲಮ್ನ ಮಾಡಬೇಕು, ನಾನು ಒಂದು ಕಿರುಚಿತ್ರ ಮಾಡಬೇಕು, ಬಟ್ ನನ್ನ ಹತ್ರ ಟೀಮ್ ಇಲ್ಲ, ನನ್ನ ಹತ್ರ ಎಕ್ವಿಪ್ಮೆಂಟ್ಸ್ ಇಲ್ಲ, ನನ್ನ ಹತ್ರ ಆರ್ಟಿಸ್ಟ್ ಇಲ್ಲ ಅನ್ನೋರು ಯಾರಿದ್ದಾರೆ, ಎಲ್ಲರೂ ಬನ್ನಿ, ನಿಮ್ ಜೊತೆ ಸೇರಿ ನಾವು ಕೂಡ ಕೈ ಜೋಡಿಸ್ತೀವಿ. ನಮ್ಮ ಹತ್ರ ಟೀಮ್ ಇದೆ, ಎಲ್ಲರೂ ಸೇರಿ ಒಂದೊಂದು ಒಳ್ಳೊಳ್ಳೆ ಕಿರುಚಿತ್ರ ಮಾಡ್ತಾ ಹೋಗೋಣ. ಯಾಕಂದ್ರೆ ಒಂದು ಎರಡಲ್ಲ, ಕಂಟಿನ್ಯೂ ಮಾಡ್ತಾ ಹೋಗೋಣ. ಯಾರಿಗೆಲ್ಲ ಆಕ್ಟ್ ಮಾಡೋ ಇಂಟ್ರೆಸ್ಟ್ ಇದೆ, ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾ I D ಇರುತ್ತೆ, ಸೊ ಅಲ್ಲಿ ಮೆಸೇಜ್ ಮಾಡಿ, ನಿಮ್ಮ ಫೋಟೋ ಮತ್ತೆ ಬಯೋಡಾಟಾನ ಕಳಿಸಿ.
ಬ್ರೋ, ಇವಾಗ ನೀವು ಸಿನಿಮಾ ಫೀಚರ್ ಫಿಲಮ್ನ ಕೈಗೆ ತೊಗೊಳ್ತಾ ಇದ್ದೀರಾ, ಒಂದು ಒಳ್ಳೆ ಕಥೆನೂ ಮಾಡಿದ್ದೀರಾ, ನನ್ನ ಹತ್ರ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀರಾ. ಸೊ ನಿಮ್ಮ ಆ ಒಂದು ಫೀಚರ್ ಫಿಲಮ್ನ ಆದಷ್ಟು ಬೇಗ ಕೈಗೆತ್ಕೊಡಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you.